ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರದಲ್ಲಿ ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಜೊತೆಗೆ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಬ್ಲಾಕ್ ನಾಲ್ಕರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ವಲಯ ಸಮಿತಿಯ ಬಗ್ಗೆ ಕೇಳಿದ್ದಾರೆ, ಚುನಾವಣಾ ಆಯೋಗದ ಕಾರ್ಯಗಳ ಬಗ್ಗೆ ಕೇಳಿದ್ದಾರೆ, ಹಾಗೆ ಭಾರತದಲ್ಲಿ ಪಕ್ಷ ಪದ್ಧತಿ ಮತ್ತು ಪಕ್ಷ ಪದ್ಧತಿಯ ಪಾತ್ರ ಕಾರ್ಯಗಳು, ಭಾರತದಲ್ಲಿ ಒತ್ತಡ ಗುಂಪುಗಳ ಕಾರ್ಯಗಳು ಮತ್ತು ಪಾತ್ರಗಳು ಹದಿನೈದು ಅಂಕಕ್ಕೆ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಸಂವಿಧಾನದ ತಿದ್ದುಪಡಿಯ ವಿಧಾನಗಳು, ಸಂವಿಧಾನ ತಿದ್ದುಪಡಿಯ ವಿಧಾನ ಲಕ್ಷಣಗಳನ್ನು ಕೂಡ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾಗಿದೆ. ಮೊದಲಿಗೆ ವಲಯ ಸಮಿತಿಗಳ ರಚನೆ ಮತ್ತು ಪಾತ್ರಗಳ ಬಗ್ಗೆ ತಿಳ್ಕೊಳ್ಳುವ. ವಲಯ ಸಮಿತಿಯ ರಚನೆ. ವಲಯ ಸಮಿತಿಯ ರಚನೆ ಮತ್ತು ಪಾತ್ರಗಳು ನೂರ ಎಪ್ಪತ್ತ ಒಂದು ಪುಟ ಸಂಖ್ಯೆಯಲ್ಲಿದೆ. ಇಲ್ಲಿ ನೀವು ವಲಯ ಸಮಿತಿಯ ಬಗ್ಗೆ ಬರೀಬೇಕಾದ್ರೆ ಅಲ್ಲಿ ವಲಯ ಸಮಿತಿ ರಚನೆಯ ಬಗ್ಗೆ ಪ್ರಸ್ತಾಪನೆಯನ್ನು ಮಾಡಿದವರು ನಮ್ಮ ಪ್ರಥಮ ವ್ಯಕ್ತಿ ಅಂದರೆ ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿಯಾದಂತಹ ಜವಾಹರ್ಲಾಲ್ ನೆಹರು ಅವರು ವಲಯ ಸಮಿತಿಯ ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ರಾಜ್ಯದ ಪುನರ್ವಿಂಗಡಣೆ ಸಮಿತಿಯ ವರದಿಯ ಸಂದರ್ಭದಲ್ಲಿ ಚರ್ಚೆ ಪ್ರಾರಂಭವಾದಾಗ ಅಭಿವೃದ್ಧಿಯನ್ನು ಹಾಗೂ ಸಹಕಾರಯುತ ಸಂಬಂಧವನ್ನು ರಾಜ್ಯಗಳ ನಡುವೆ ಏರ್ಪಡಿಸಲು ವಲಯ ಸಮಿತಿಗಳ ಅವಶ್ಯಕತೆ ಇದೆ ಎಂದು ಹೇಳಿದರು. ಭಾಷಾ ಮಾದರಿಯನ್ನು ಆಧರಿಸಿ ರಾಜ್ಯ ಪುನರ್ರಚನೆಯ ಪರಿಣಾಮವಾಗಿ ಭಾಷಾ ಯುದ್ಧಗಳು ಹಾಗೂ ಅನೇಕ ತೊಂದರೆಗಳು ಈ ವಲಯ ಸಮಿತಿಯ ರಚನೆಯ ಒಂದು ಮದ್ದಾಗಿದ್ದವು. ಅಂತಾರಾಜ್ಯ ಸಮಸ್ಯೆಗಳನ್ನು ಬಗೆಹರಿಸುವುದು, ಕೇಂದ್ರ ರಾಜ್ಯಗಳ ನಡುವಿನ ಉತ್ತಮ ಸಂಬಂಧವನ್ನು ಏರ್ಪಡಿಸುವುದು, ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯನ್ನು ಸಮಾನಾಂತರವಾಗಿ ಸಾಧಿಸುವಂತಹ ಜವಾಬ್ದಾರಿಯನ್ನು ವಲಯ ಸಮಿತಿಗಳು ಹೊಂದಿದ್ದವು. ಯಾವುದೆಲ್ಲ ವಲಯ ಸಮಿತಿಗಳು ಹೊಂದಿದ್ದವು? ಭಾಷಾ ಯುದ್ಧಗಳು ಹಾಗೂ ಅನೇಕ ತೊಂದರೆಗಳಿಗೆ ವಲಯ ಸಮಿತಿಗಳು ಮದ್ದಾಗಿದ್ದವು. ಎರಡು, ಅಂತಾರಾಜ್ಯ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಅಂತರ್ರಾಜ್ಯದ ಸಮಸ್ಯೆಗಳನ್ನು ಬಗೆಹರಿಸುವುದು. ಮೂರು, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಇರುವಂತಹ ಉತ್ತಮ ಸಂಬಂಧವನ್ನು ಏರ್ಪಡಿಸುವುದು, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಏರ್ಪಡಿಸುವುದು. ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯನ್ನು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯನ್ನು ಸಮಾನಾಂತರವಾಗಿ ಸಾ ಸಮಾನಾಂತರವಾಗಿ ಸಾಧಿಸುವಂತಹ ಜವಾಬ್ದಾರಿಯನ್ನು ಯಾವುದು ಹೊಂದಿದೆ? ವಲಯ ಸಮಿತಿ ಹೊಂದಿದೆ. ಈ ವಲಯ ಸಮಿತಿಯ ರಚನೆಯಲ್ಲಿ ನೀವಿಷ್ಟನ್ನು ಬರೆಯಿರಿ. ಉತ್ತರ ವಲಯ ಸಮಿತಿ, ಕೇಂದ್ರ ವಲಯ ಸಮಿತಿ, ಉತ್ತರ ವಲಯ ಸಮಿತಿ, ಕೇಂದ್ರ ವಲಯ ಸಮಿತಿ.
ಪೂರ್ವ ವಲಯ ಸಮಿತಿ, ಪಶ್ಚಿಮ ವಲಯ ಸಮಿತಿ, ಹಾಗೆ ದಕ್ಷಿಣ ವಲಯ ಸಮಿತಿ ಅಂತ ಬರೀರಿ. ಉತ್ತರ ವಲಯ ಸಮಿತಿ, ಕೇಂದ್ರ ವಲಯ ಸಮಿತಿ, ಪೂರ್ವ ವಲಯ ಸಮಿತಿ, ಪಶ್ಚಿಮ ವಲಯ ಸಮಿತಿ, ದಕ್ಷಿಣ ವಲಯ ಸಮಿತಿ. ಇದನ್ನು ಮಾಡಿದವರು ನಮ್ಮ ಪ್ರಥಮ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರು ಅವರು ಮಾಡಿರುವಂಥದ್ದು ಈ ಒಂದು ವಲಯ ಸಮಿತಿಯನ್ನು. ಅದು ಒಂದು ಭಾಷಾ ಯುದ್ಧದ ಬಗ್ಗೆ ಹಾಗೆ ಅನೇಕ ತೊಂದರೆಗಳಿಗೊಂದು ಮದ್ದಿನ ರೀತಿಯಲ್ಲಿ ಮಾಡಿದ್ದಾರೆ. ಅದು ಅಷ್ಟೇ ಅಲ್ಲದೆ ಅದು ಅಂತಾರಾಜ್ಯದ ಸಮಸ್ಯೆಗಳನ್ನು ಕೂಡ ಬಗೆಹರಿಸಲಿಕ್ಕೆ ಸಹಾಯ ಮಾಡ್ತದೆ. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಉತ್ತಮ ಸಂಬಂಧಗಳನ್ನು ಕೂಡ ಏರ್ಪಡಿಸಲಿಕ್ಕೆ, ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯನ್ನು ಸಮಾನಾಂತರವಾಗಿ ಸಾಧಿಸುವ ಜವಾಬ್ದಾರಿಯನ್ನು ವಲಯ ಸಮಿತಿಗಳು ಹೊಂದಿದ್ದವು. ಇನ್ನು ವಲಯ ಸಮಿತಿಯ ಸಾಂಸ್ಥಿಕ ರಚನೆ ಯಾವುದೆಲ್ಲ, ವಲಯ ಸಂಸ್ಥೆಯನ್ನು ಯಾವ ರೀತಿ ರಚನೆ ಮಾಡ್ತಾರೆ ಅಂತ ಹೇಳಿದರೆ, ಕೇಂದ್ರದ ಗೃಹ ಮಂತ್ರಿಯು ವಲಯ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾರೆ. ವಲಯ ಸಮಿತಿ ಅಂತ ಬಂದಾಗ ಯಾರು ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾರೆ? ಗೃಹ ಮಂತ್ರಿ. ಕೇಂದ್ರದ ಗೃಹ ಮಂತ್ರಿಯು ವಲಯ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸುತ್ತಾರೆ. ಪ್ರತಿ ರಾಜ್ಯಗಳ ಮುಖ್ಯಮಂತ್ರಿಗಳು ಪ್ರತಿ ರಾಜ್ಯದ ಮುಖ್ಯಮಂತ್ರಿಗಳು ವಲಯ ಸಮಿತಿಗಳ ಉಪಾಧ್ಯಕ್ಷರಾಗಿರುತ್ತಾರೆ. ನೋಡಿ, ವಲಯ ಸಮಿತಿಯ ಅಧ್ಯಕ್ಷ ಸ್ಥಾನ ಕೇಂದ್ರದ ಗೃಹ ಮಂತ್ರಿಯು ವಲಯ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾರೆ. ಹಾಗೆ ಪ್ರತಿ ರಾಜ್ಯಗಳ ಮುಕ್ ಪ್ರತಿ ರಾಜ್ಯಗಳ ಮುಖ್ಯಮಂತ್ರಿಗಳು ಪ್ರತಿ ರಾಜ್ಯದ ಮುಖ್ಯಮಂತ್ರಿಗಳು ವಲಯ ಸಮಿತಿಯ ಉಪಾಧ್ಯಕ್ಷರಾಗಿರುತ್ತಾರೆ. ವಲಯ ಸಮಿತಿಯ ಉಪಾಧ್ಯಕ್ಷರಾಗಿರುತ್ತಾರೆ. ಉಪಾಧ್ಯಕ್ಷರ ಅವಧಿಯು ಉಪಾಧ್ಯಕ್ಷರ ಅವಧಿಯು ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾ ರಾಜ್ಯಪಾಲರಿಂದ ನಾಮನಿರ್ದೇಶನಗೊಂಡಂತಹ ಇಬ್ಬರು ಮಂತ್ರಿಗಳು ಕೇಂದ್ರಾಡಳಿತ ಪ್ರದೇಶ ಹಾಗೂ ಈ ಇಬ್ಬರ ಕೇಂದ್ರಾಡಳಿತ ಪ್ರದೇಶದ ಇಬ್ಬರು ವ್ಯಕ್ತಿಗಳು ಈ ವಲಯ ಸಮಿತಿಯ ಸದಸ್ಯರಾಗಿರುತ್ತಾರೆ. ಇನ್ನು ವಲಯ ಸಮಿತಿಯ ಪಾತ್ರಗಳೇನು ಬರ್ತದೆ? ಕೇಂದ್ರ ಹಾಗೂ ರಾಜ್ಯಗಳ ನಡುವಿನ ಸಮಸ್ಯೆಗಳನ್ನು, ರಾಜ್ಯ ರಾಜ್ಯಗಳ ಸಮಸ್ಯೆಗಳನ್ನು ಮುಕ್ತ ಚರ್ಚೆಗಳು ಹಾಗೂ ಸಮಾಲೋಚನೆಗಳ ಮೂಲಕ ಪರಿಹರಿಸಬಹುದಾದ ಉತ್ತಮ ವೇದಿಕೆಯನ್ನು ವಲಯ ಸಮಿತಿ ಒದಗಿಸುತ್ತದೆ. ರಾಷ್ಟ್ರೀಯ ಏಕತೆಯನ್ನು ಕಾಪಾಡುವುದು ಮುಖ್ಯವಾದ ಉದ್ದೇಶ. ವಲಯ ಸಮಿತಿಯ ಮುಖ್ಯ ಉದ್ದೇಶ ರಾಷ್ಟ್ರೀಯ, ಯಾವ ರೀತಿ ಅದನ್ನು ಅದರ ಉದ್ದೇಶ ಇದೆ ಅಂತ ಬರಿಬೋದು. ವಲಯ ಸಮಿತಿಯ ಉದ್ದೇಶಗಳು: ಒಂದು, ರಾಷ್ಟ್ರೀಯ ಏಕತೆಯನ್ನು ಕಾಪಾಡುವುದು, ರಾಜ್ಯದ ಪ್ರಜ್ಞೆ, ಪ್ರಾದೇಶಿಕತೆ, ಭಾಷೀಯತೆಗೆ ಧಕ್ಕೆ ಬರದಂಥ ರೀತಿಯಲ್ಲಿ ರಾಜ್ಯದ ಸಮಗ್ರವಾದ ಅಭಿವೃದ್ಧಿ ಮತ್ತು ಸಹಕಾರವನ್ನು ಬಯಸುವಂಥದ್ದು. ಜೈಲು ಸುಧಾ ಯಾವುದೆಲ್ಲ ಸುಧಾರಣೆಗಳನ್ನು ಮಾಡಿದೆ ವಲಯ ಸಮಿತಿ? ಒಂದು, ಜೈಲು ಸುಧಾರವನ್ನು ಮಾಡಿರುವಂಥದ್ದು, ಕೋಮು ಸಾಮರಸ್ಯ ಮಾಡಿರುವಂಥದ್ದು, ಕರಾವಳಿ ಭದ್ರತೆಯನ್ನು ಮಾಡುವಂಥದ್ದು, ವಿಕೋಪ ನಿರ್ವಹಣೆ ಮಾಡುವಂಥದ್ದು, ಆಂತರಿಕ ಭದ್ರತೆ, ಮಹಿಳೆಯರು ಮತ್ತು ಮಕ್ಕಳ ಅಭಿವೃದ್ಧಿ, ಸಾಮಾಜಿಕ ಆರ್ಥಿಕ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ನಿಗಾವನ್ನು ವಹಿಸುವ ಕಾರ್ಯಕ್ರಮ, ವಲಯ ಸಮಿತಿಗಳು ನಿರ್ವಹಿಸುತ್ತಾ ವಲಯ ಸಮಿತಿಗಳ ಪ್ರಮುಖವಾದ ಉದ್ದೇಶವೇನೆಂದರೆ ರಾಷ್ಟ್ರೀಯ ಸಮಗ್ರತೆ ಹಾಗೂ ಏಕತೆಯನ್ನು ಕಾಪಾಡುವುದು. ರಾಷ್ಟ್ರೀಯ ಸಮಗ್ರತೆ ಹಾಗೂ ಏಕತೆಯನ್ನು ಕಾಪಾಡುವುದು, ಪ್ರಾದೇಶಿಕತೆ, ಭಾಷೀಯತೆ ಧಕ್ಕೆ ಬರದಂತೆ ನೋಡಿಕೊಳ್ಳುವುದು. ಪ್ರಾದೇಶಿಕತೆ, ಭಾಷೀಯತೆಗೆ ಧಕ್ಕೆ ಬರದಂತೆ ನೋಡಿಕೊಳ್ಳುವುದು, ಕೇಂದ್ರ ರಾಜ್ಯಗಳ ನಡುವೆ, ರಾಜ್ಯ ರಾಜ್ಯಗಳ ನಡುವೆ ಉತ್ತಮ ಬಾಂಧವ್ಯವನ್ನು ಏರ್ಪಡಿಸುವುದು, ಇಡೀ ರಾಷ್ಟ್ರದ ಅಭಿವೃದ್ಧಿಯನ್ನು ಸಾಧಿಸುವುದು, ಇಡೀ ರಾಷ್ಟ್ರದ ಅಭಿವೃದ್ಧಿಯನ್ನು ಸಾಧಿಸುವುದು. ಇದು ನಾವು ವಲಯ ಸಮಿತಿಯ ರಚನೆ ಮತ್ತು ಪಾತ್ರಗಳು ಅದರಲ್ಲಿ ಬರಿತಾ ಹೋಗಬೇಕಾಗ್ತದೆ. ಇನ್ನು ನಾವು ನೋಡಿದರೆ ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು ಮುನ್ನೂರ ಇಪ್ಪತ್ತ ನಾಲ್ಕರಿಂದ ಮುನ್ನೂರ ಇಪ್ಪತ್ತ ಎಂಟರ ವಿಧಿಯ ತನಕ ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು ಇರುವಂಥದ್ದು. ಸಂವಿಧಾನಾತ್ಮಕ ಚುನಾವಣಾ ಆಯೋಗವು ಸಂಸತ್ತಿನ ಮತ್ತು ಪ್ರತಿಯೊಂದು ರಾಜ್ಯದ ವಿಧಾನಮಂಡಲದ ಮತ್ತು ರಾಷ್ಟ್ರಪತಿ ಹಾಗೂ ಉಪರಾಷ್ಟ್ರಪತಿಗಳ ಎಲ್ಲ ಚುನಾವಣೆಗಳಿಗೆ ಸಂಬಂಧಿಸಿದಂತೆ ಮತದಾರರ ಪಟ್ಟಿಗಳ ತಯಾರಿಕೆ, ಆ ಎಲ್ಲ ಚುನಾವಣೆಗಳನ್ನು ನಡೆಸುವುದರ ಅಧೀಕ್ಷಣೆ, ನಿರ್ದೇಶನ, ನಿಯಂತ್ರಣವನ್ನು ಕೂಡ ಮಾಡ್ತದೆ. ಇನ್ನು ಚುನಾವಣಾ ಆಯೋಗ ಚುನಾವಣಾ ಕ್ಷೇತ್ರಗಳ ಸೀಮಾ ನಿರ್ಣಯ ಕಾರ್ಯವನ್ನು ಜನಗಣತಿ ಆಧಾರದ ಮೇಲೆ, ಈಗ ಒಂದು ಚುನಾವಣೆಯನ್ನು ಮಾಡ್ತಾ ಇದ್ದೇವೆ ಅಂತ ಜನಗಣತಿಯ ಆಧಾರದ ಮೇಲೆ ಅವುಗಳನ್ನು ಅಧಿಕಾರವನ್ನು ಹೊಂದಿರುವಂಥದ್ದು. ಈ ಕಾರ್ಯವನ್ನು ತ್ರಿ ಸದಸ್ಯರ ಸೀಮಾ ನಿರ್ಣಯ ಆಯೋಗ ಎಂದು ನಿರ್ಣಯಿಸುವಂಥದ್ದು. ಮೂರು ಸದಸ್ಯರ ತ್ರಿ ಸದಸ್ಯರ ಸಿನಿಮಾ ನಿರ್ಣಯ ಆಯೋಗ ನಿರ್ವಹಿಸುತ್ತದೆ. ಎರಡನೇದಾಗಿ ಚುನಾವಣಾ ಪಟ್ಟಿಗಳನ್ನು ತಯಾರಿ ಮಾಡ್ತದೆ. ಒಂದು, ಜನಗಣತಿಯ ಆಧಾರದ ಮೇಲೆ ಚುನಾವಣೆಗೆ ಬೇಕಾದಂಥ ಸೀಮೆ ಯಾವುದು, ಯಾವುದು ಒಂದು ಬೇಕು ಜಾಗ ಅಂತ ನಿರ್ಣಯ ಮಾಡ್ತದೆ. ಎರಡನೆಯಲ್ಲಿ ಚುನಾವಣೆಯ ಪಟ್ಟಿಯನ್ನು ತಯಾರಿ ಮಾಡ್ತದೆ, ಚುನಾವಣಾ ಪಟ್ಟಿಯನ್ನು ತಯಾರಿ ಮಾಡ್ತದೆ. ಇನ್ನು ಮೂರನೇದಲ್ಲಿ ಸಿಬ್ಬಂದಿ ವರ್ಗದವರು ಒದಗಿಸುವಂತಹ ಸರಕಾರಗಳನ್ನು ಕೋರ್ತದೆ, ಸಿಬ್ಬಂದಿ ವರ್ಗ ಒದಗಿಸುವಂತೆ ಸರಕಾರಗಳನ್ನು ಕೋರುವಂಥದ್ದು. ನಾಲ್ಕು, ರಾಜಕೀಯ ಪಕ್ಷಗಳನ್ನು ನೋಂದಾಯಿಸುವುದರ ಜೊತೆಗೆ ರಾಜಕೀಯ ಪಕ್ಷಗಳನ್ನು ನೋಂದಾಯಿಸುವುದರ ಜೊತೆಗೆ ಅವುಗಳನ್ನು ನೋಂದಾಯಿತ ಮಾನ್ಯ ಮಾಡಲ್ಪಡದೇ ಇರುವ ಪಕ್ಷ ಅಂತ ಕೇಳೋದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಪಕ್ಷ ಎಂದು ಪರಿಗಣಿಸಲಾಗುವುದು. ರಾಜಕೀಯ ಪಕ್ಷಗಳಿಗೆ ಪಕ್ಷಗಳಿಗೆ ಗುರುತುಗಳನ್ನು ಹಂಚುವ ಕಾರ್ಯ ಚುನಾವಣಾ ಆಯೋಗಕ್ಕೆ ಸೇರಿದೆ. ರಾಜಕೀಯ ಪಕ್ಷಗಳಿಗೆ ಗುರುತನ್ನು ಹಾಕುವಂಥ ಹಂಚುವ ಕಾರ್ಯವು ಚುನಾವಣಾ ಆಯೋಗಕ್ಕೆ ಸೇರಿದೆ. ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ಚುನಾವಣೆಯ ಆಯೋಗದ ಶಿಫಾರಸಿನ ಮೇರೆಗೆ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿ ಮತ್ತು ವಿಧಾನಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ರಾಜ್ಯಪಾಲರು ಚುನಾವಣೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸುತ್ತಾರೆ.
ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿ, ಆಮೇಲೆ ವಿಧಾನಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ರಾಜ್ಯಪಾಲರು ಚುನಾವಣೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸುತ್ತಾರೆ ಅಂತ ಹೇಳುವಂಥದ್ದು. ಸಂಸತ್ತು ರಾಜ್ಯ ಶಾಸಕಾಂಗಗಳಿಗೆ ಉಪಚುನಾವಣೆಗಳನ್ನು ನಡೆಸಲು ಪ್ರಕಟಣೆಯನ್ನು ಕೂಡ ಹೊರಡಿಸುತ್ತದೆ. ಚುನಾವಣೆಯ ನಂತರ ಸದನದ ರಚನೆಗೆ ಪ್ರಕಟಣೆ ಹೊರಡಿಸುತ್ತದೆ. ವಿಧಾನ ಪರಿಷತ್ತಿನ ಪದವೀಧರರ, ಅಧ್ಯಾಪಕರ, ಸ್ಥಳೀಯ ಸಂಸ್ಥೆಯ ಕ್ಷೇತ್ರಗಳ ಮರು ವಿಂಗಡಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿ ಶಿಫಾರಸನ್ನು ಮಾಡ್ತದೆ. ನಂತರ ಒಂಬತ್ತನೇ ಪಾಯಿಂಟ್ನಲ್ಲಿ ಪ್ರತಿನಿಧಿಗಳಿಗೆ ಸಂಬಂಧಿಸಿದ ನಿಯಮಗಳನ್ನು ಕೇಂದ್ರ ರಚಿಸುವಾಗ ಅದಕ್ಕೆ ಸಲಹೆಯನ್ನು ಕೂಡ ನೀಡುತ್ತದೆ. ವೈಯಕ್ತಿಕ ಟೀಕೆ ನಿಷೇಧ, ಪ್ರಜ್ಞಾಸ್ಥಳ ಬಳಕೆ ನಿಷೇಧ, ಹೀಗೆ ಅನೇಕ ಸಂಹಿತೆಗಳನ್ನು ಕೂಡ ಸೂಚಿಸುತ್ತದೆ. ಚುನಾವಣಾ ಆಯೋಗವು ವಿವಿಧ ಸ್ಪರ್ಧಿಗಳ ಚುನಾವಣಾ ವೆಚ್ಚಗಳ ಪರಿಶೋಧನೆ, ಪ್ರತಿಯೊಬ್ಬ ಅಭ್ಯರ್ಥಿಯು ಚುನಾವಣಾ ಫಲಿತಾಂಶವನ್ನು ಪ್ರಕಟಿಸುವ ನಂತರ ನಲವತ್ತೈದು ದಿವಸಗಳ ಒಳಗಾಗಿ ತಮ್ಮ ಚುನಾವಣಾ ವೆಚ್ಚದ ಲೆಕ್ಕಗಳನ್ನು ಸಲ್ಲಿಸುವುದು ಅಗತ್ಯವಾಗಿರುತ್ತದೆ. ಒಂದು ವೇಳೆ ಅಭ್ಯರ್ಥಿಯು ಲೆಕ್ಕ ಸಲ್ಲಿಸದಿದ್ದರೆ ಅಥವಾ ನಿಗದಿಪಡಿಸಿದಂತೆ ಹೆಚ್ಚು ಮಾಡಿದ್ದಲ್ಲಿ ಚುನಾಯಿತ ಅಭ್ಯರ್ಥಿಯನ್ನು ಅನರ್ಹಗೊಳಿಸಬಹುದು, ಇಲ್ಲವೇ ಚುನಾವಣೆಯನ್ನು ರದ್ದುಪಡಿಸುವ ಅಧಿಕಾರ ಕೂಡ ಹೊಂದಿದೆ ಎನ್ನುವಂಥದ್ದು. ಇವಿಷ್ಟು ನಮ್ಮ ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂಥದ್ದು. ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಸಂವಿಧಾನದ ಯಾವುದಿದೆ ಇದರಲ್ಲಿ? ರಾಷ್ಟ್ರೀಯ ರಾಜಕೀಯ ಪಕ್ಷ, ಒತ್ತಡ ಗುಂಪುಗಳ ಕಾರ್ಯಗಳು. ರಾಷ್ಟ್ರೀಯ ರಾಜಕೀಯ ಪಕ್ಷ ನೋಡಿ, ರಾಷ್ಟ್ರೀಯ ರಾಜಕೀಯ ಪಕ್ಷಗಳು ಯಾವುದಿದೆ ಅಂತ ನಾನು ಪಾಯಿಂಟ್ಸ್ ಮುಖ ಪಾಯಿಂಟ್ಸ್ ಮಾತ್ರ ಹೇಳ್ತಾ ಹೋಗ್ತೇನೆ. ಅದರ ವಿವರಣೆಯನ್ನು ನಿಮ್ಮ ನೀವು ಕೇಳಿರುವಂಥದ್ದು, ನೀವು ನೋಡಿರುವಂಥದ್ದು ಅಥವಾ ನಿಮಗೆ ನಿಮ್ಮ ಸುತ್ತಮುತ್ತ ಆಗಿರುವಂಥ ವಿಚಾರಗಳನ್ನು ಬರಿತಾ ಹೋಗುವಂಥದ್ದು. ರಾಷ್ಟ್ರೀಯ ರಾಜಕೀಯ ಪಕ್ಷಗಳನ್ನು ಹೇಳ್ತಾ ಹೋಗ್ತೇನೆ. ಒಂದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಭಾರತ ಭಾರತ ರಾಷ್ಟ್ರೀಯ ಕಾಂಗ್ರೆಸ್. ಎರಡು ಭಾರತೀಯ ಜನತಾ ಪಕ್ಷ ಮತ್ತು ಅದರ ಸಿದ್ಧಾಂತ, ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷ ಮತ್ತು ಅದರ ಸಿದ್ಧಾಂತ. ಮೂರು ಜನತಾದಳ ಮತ್ತು ಅದರ ಸಿದ್ಧಾಂತ, ಜನತಾದಳ ಮತ್ತು ಅದರ ಸಿದ್ಧಾಂತ. ನಾಲ್ಕು ಭಾರತದ ಕಮ್ಯುನಿಸ್ಟ್ ಪಕ್ಷ ಸಿ ಪಿ I, Bharat communist ಪಕ್ಷ ಮತ್ತು ಅದರ ಸಿದ್ಧಾಂತ. ಐದು ಭಾರತದ ಕಮ್ಯುನಿಸ್ಟ್ ಪಕ್ಷ, ಭಾರತದ ಕಮ್ಯುನಿಸ್ಟ್ ಪಕ್ಷ, ಭಾರತದ ಕಮ್ಯುನಿಸ್ಟ್ ಪಕ್ಷ. ಇವಿಷ್ಟು ರಾಷ್ಟ್ರೀಯ ರಾಷ್ಟ್ರೀಯ ರಾಜಕೀಯ ಪಕ್ಷಗಳು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್, ಭಾರತೀಯ ಜನತಾ ಪಕ್ಷ ಮತ್ತು ಅದರ ಸಿದ್ಧಾಂತಗಳು, ಜನತಾದಳ ಎರಡನೇ ಪಾಯಿಂಟ್, ಭಾರತೀಯ ಜನತಾ ಪಕ್ಷ ಮತ್ತು ಅದರ ಸಿದ್ಧಾಂತ. ಮೂರು, ಜನತಾದಳ ಮತ್ತು ಅದರ ಸಿದ್ಧಾಂತ. ನಾಲ್ಕು, ಭಾರತದ ಕಮ್ಯುನಿಸ್ಟ್ ಪಕ್ಷ ಮತ್ತು ಭಾರತದ ಕಮ್ಯುನಿಸ್ಟ್ ಪಕ್ಷ ಮತ್ತು ಅದರ ಸಿದ್ಧಾಂತ. ಭಾರತದ ಕಮ್ಯುನಿಸ್ಟ್ ಪಕ್ಷ. ಇನ್ನು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ರಾಜಕೀಯ ಪಕ್ಷಗಳ ಪಾತ್ರ ಮತ್ತು ಕಾರ್ಯಗಳು, ಒತ್ತಡ ಗುಂಪುಗಳು, ಒತ್ತಡ ಗುಂಪುಗಳ ಲಕ್ಷಣಗಳಿದೆ, ಒತ್ತಡ ಗುಂಪುಗಳು, ರಾಜಕೀಯ ಪಕ್ಷಗಳ ಪಾತ್ರ ಮತ್ತು ಕಾರ್ಯಗಳೇನು, ರಾಜಕೀಯ ಪಕ್ಷದ ಪಾತ್ರ ಮತ್ತು ಕಾರ್ಯಗಳು. ರಾಜಕೀಯ ಪಕ್ಷಗಳು ಪ್ರಜಾಪ್ರಭುತ್ವದ ಬೆನ್ನೆಲುಬುಗಳಾಗಿದೆ. ರಾಜಕೀಯ ಪಕ್ಷಗಳು ರಾಜಕೀಯ ಪಕ್ಷಗಳು ಪ್ರಜಾಪ್ರಭುತ್ವದ ಬೆನ್ನೆಲುಬುಗಳಾಗಿದೆ. ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ರಾಜಕೀಯ ಪಕ್ಷಗಳ ಪಾತ್ರ ಮತ್ತು ಕಾರ್ಯಗಳಲ್ಲಿ ಒಂದು, ಸಾಮಾಜಿಕ ಆರ್ಥಿಕ ಸಮಸ್ಯೆಗಳನ್ನು ರಾಜಕೀಯ ಪಕ್ಷಗಳು ಸರಳೀಕರಿಸಿ ರಾಷ್ಟ್ರದ ಸಮಸ್ಯೆಗಳ ದಳ್ಳಾಳಿಗಳಂತೆ ಕಾರ್ಯವನ್ನು ಮಾಡ್ತದೆ. ಅದು ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿ ಒಂದು ರಾಷ್ಟ್ರದ ಸಮಸ್ಯೆಗಳನ್ನು ದಳ್ಳಾಳಿಗಳಂತೆ ಕಾರ್ಯವನ್ನು ಮಾಡ್ತದೆ. ಎರಡು, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತದೆ ಮತ್ತು ಹುದ್ದೆಗಳನ್ನು ಪಡೆಯುವ ಪಡೆಯುವುದು. ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತದೆ, ಹಾಗೆ ಹುದ್ದೆಗಳನ್ನು ಪಡೆಯುವುದು ಪಕ್ಷದ ಮತ್ತೊಂದು ಅತಿ ಮುಖ್ಯ ಕೆಲಸ ಆಗಿರ್ತದೆ. ಆಮೇಲೆ ಆದರ್ಶಗಳನ್ನು ಅವರು ಯಾವ ಪಕ್ಷದಲ್ಲಿರುವವರು ಎಂಬುದರಿಂದ ಗೊತ್ತು ಹಿಡಿಯಬಹುದು. ಆದರ್ಶಗಳನ್ನು ಯಾವ ಪಕ್ಷದಲ್ಲಿದ್ದಾರೆ ಅಂತ ಗೊತ್ತು ಹಿಡಿಯುವಂಥದ್ದು. ಸರ್ಕಾರ ಮತ್ತು ಜನರ ನಡುವೆ ಸಂಪರ್ಕ ಸೇತುವೆಯಾಗಿರ್ತದೆ. ರಾಜಕೀಯ ಪಕ್ಷಗಳ ಪಾತ್ರ ಮತ್ತು ಕಾರ್ಯಗಳಲ್ಲಿ ಸರ್ಕಾರ ಮತ್ತು ಜನರ ನಡುವೆ ಸಂಪರ್ಕ ಸೇತುವೆಯಾಗಿರ್ತದೆ. ಸರ್ಕಾರದ ರಚನೆ ಮತ್ತು ನಿರ್ವಹಣೆಯ ಕೆಲಸವನ್ನು ಮಾಡ್ತದೆ. ಸಂಸದೀಯ ಪದ್ಧತಿ ಸರ್ಕಾರದ ಕಾರ್ಯನಿರ್ವಹಣೆಗೆ ರಾಜಕೀಯ ಪಕ್ಷಗಳು ಅತ್ಯವಶ್ಯಕ. ಸಂಸದೀಯ ಪದ್ಧತಿಯ ಸರ್ಕಾರದ ಕಾರ್ಯನಿರ್ವಹಣೆಗೆ ರಾಜಕೀಯ ಪಕ್ಷಗಳು ಅತ್ಯವಶ್ಯಕ. ಏಳು, ರಾಜಕೀಯ ಪಕ್ಷಗಳು ಅಧಿಕಾರಕ್ಕಾಗಿ ಹೋರಾಡುತ್ತವೆ. ರಾಜಕೀಯ ಪಕ್ಷಗಳು ಅಧಿಕಾರಕ್ಕಾಗಿ ಹೋರಾಟವನ್ನು ಮಾಡುತ್ತದೆ. ರಾಜಕೀಯ ಪಕ್ಷಗಳು ಸಮಸ್ಯೆಗಳನ್ನು ಬಗೆಹರಿಸುತ್ತದೆ. ರಾಜಕೀಯ ಪಕ್ಷಗಳು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ದಳ್ಳಾಳಿಗಳಂತೆ ಕಾರ್ಯನಿರ್ವಹಿಸುತ್ತದೆ. ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುತ್ತದೆ, ಹುದ್ದೆಗಳನ್ನು ಪಡೆದುಕೊಳ್ಳುವಂಥದ್ದು. ರಾಜಕೀಯ ಪಕ್ಷಗಳು ನಾಯಕರನ್ನು ನೇಮಿಸುವಂಥದ್ದು ಪಕ್ಷದ ಮತ್ತೊಂದು ಕಾರ್ಯವಾಗಿರುತ್ತದೆ. ರಾಜಕೀಯ ಪಕ್ಷಗಳು ಸಮಸ್ಯೆಗಳನ್ನು ಸಾದರಪಡಿಸುತ್ತದೆ, ಅಲ್ಲದೆ ಕಲ್ಯಾಣ ಕಾರ್ಯವನ್ನು ನೆರವೇರಿಸುತ್ತದೆ. ರಾಜಕೀಯ ಪಕ್ಷಗಳು ಕಲ್ಯಾಣ ಕಾರ್ಯವನ್ನು ಕಲ್ಯಾಣ ಕಾರ್ಯವನ್ನೆಲ್ಲ ನೆರವೇರಿಸ್ತದೆ. ಬಾಂಧವ್ಯವನ್ನು ಮೂಡಿಸುವಂಥದ್ದು, ಜನತೆಯ ಅಲಕ್ಷ್ಯ ಅಜ್ಞಾನವನ್ನು ಹೋಗಲಾಡಿಸುವಂಥದ್ದು, ಪ್ರಗತಿಪರಕ್ಕೆ ಹೋರಾಡುವಂಥದ್ದು, ವಿಚಾರ ಪ್ರಚಾರಗಳನ್ನು ಪಕ್ಷವು ತಾನೇ ಹೊತ್ತು ರಾಜ್ಯದ ಪ್ರಗತಿಗೆ ಶ್ರಮಿಸುವಂತಹ ಕೆಲಸ ಮಾಡ್ತದೆ. ಇವಿಷ್ಟು ರಾಜಕೀಯ ಪಕ್ಷಗಳ ಪಾತ್ರ ಮತ್ತು ಕಾರ್ಯಗಳಲ್ಲಿ ನೀವು ಬರಿತಾ ಹೋಗಬೇಕು. ಇನ್ನು ಒತ್ತಡ ಗುಂಪುಗಳ ಅರ್ಥ ಮತ್ತು ವ್ಯಾಖ್ಯೆಯನ್ನು ನಾವು ನೋಡಿದರೆ, ಒತ್ತಡ ಗುಂಪು ಅಂತ ಹೇಳಿದರೆ ಏನು? ಒತ್ತಡ ಗುಂಪುಗಳನ್ನು ಹಿತಾಸಕ್ತಿಯ ಗುಂಪು ಅಂತ ಕರೀತಾರೆ. ಒತ್ತಡ ಗುಂಪು ಅಂದರೆ ಏನು? ಹಿತಾಸಕ್ತಿಯ ಗುಂಪು. ಹಿತಾಸಕ್ತಿಯೊಂದನ್ನು ರಕ್ಷಿಸಿ ಬೆಳೆಸುವುದಕ್ಕಾಗಿ ಜೊತೆಗೂಡುವ ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಘಕ್ಕೆ ಒತ್ತಡ ಗುಂಪು ಎಂದು ಕರೆಯಲಾಗುವಂಥದ್ದು. ಹಿತಾಸಕ್ತಿಯೊಂದನ್ನು ರಕ್ಷಿಸಿ ಬೆಳೆಸುವುದಕ್ಕಾಗಿ ಜೊತೆಗೂಡುವ ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಘಕ್ಕೆ ಒತ್ತಡ ಗುಂಪು ಅಂತ ಕರೆಯುವಂಥದ್ದು, ಅಥವಾ ಸಂಘಟಿತ ಕೂಟ ಅಂತ ಕರೆಯುತ್ತಾರೆ. ಇನ್ನು ಒತ್ತಡ ಗುಂಪಿನ ಲಕ್ಷಣಗಳಲ್ಲಿ ನೋಡಿದರೆ ರಾಜಕೀಯ ಪಕ್ಷದೊಂದಿಗೆ ನೇರವಾಗಿ ಗುರುತಿಸಿಕೊಂಡಿಲ್ಲ. ಒಕ್ಕೂಟ ಭಾರತದ ಒತ್ತಡ ಗುಂಪುಗಳ ಲಕ್ಷಣಗಳು ರಾಜಕೀಯ ಪಕ್ಷದೊಂದಿಗೆ ನೇರವಾಗಿ ಗುರುತಿಸಿಕೊಂಡಿಲ್ಲ, ತಮ್ಮ ಬದ್ಧತೆಯನ್ನು ಯಾವುದೇ ಪಕ್ಷದ ಜೊತೆ ಇರಿಸಿಕೊಂಡಿಲ್ಲ, ತಮ್ಮ ಬದ್ಧತೆಯನ್ನು ಯಾವುದೇ ಪಕ್ಷದ ಜೊತೆಗೆ ಇರಿಸಿಕೊಂಡಿಲ್ಲ. ಒತ್ತಡ ಗುಂಪುಗಳಲ್ಲಿ ಸಾಂಪ್ರದಾಯಿಕತೆ ಮತ್ತು ಆಧುನಿಕತೆ ಎಂಬ ಎರಡು ಲಕ್ಷಣಗಳಿದೆ. ಸಾಂಪ್ರದಾಯಿಕತೆ ಮತ್ತು ಆಧುನಿಕತೆ. ನೌಕರಶಾಹಿಯ ಶೋಷಣೆ ಮಾಡುತ್ತದೆ, ನೌಕರಶಾಹಿಯನ್ನು ಶೋಷಣೆ ಮಾಡುವಂಥದ್ದು. ಆಮೇಲೆ ತಮ್ಮ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು, ಅರಾಜಕತೆಯನ್ನು ಹೋಗಲಾಡಿಸಲು ಪ್ರಯತ್ನ ಮಾಡುವಂಥದ್ದು. ಅಷ್ಟೇ ಅಲ್ಲದೆ ಒತ್ ಮುಷ್ಕರ, ಒಂದು ಬಂದ್ ಕರೆ ಮುಂತಾದವುಗಳನ್ನು ಮಾಡುವಂಥದ್ದು. ಆಮೇಲೆ ಒತ್ತಡ ಗುಂಪುಗಳು ರಾಜಕೀಯ ಪಕ್ಷದ ಜೊತೆಗೂ ನಿಕಟ ಸಂಪರ್ಕವನ್ನು ಹೊಂದಿದ್ದರೂ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ವೃದ್ಧಿಸಿಕೊಳ್ಳಲು ರಾಜಕೀಯ ಪಕ್ಷಗಳ ಮತ್ತು ಒತ್ತಡ ಗುಂಪುಗಳ ಬೆಂಬಲ ಪಡೆದುಕೊಳ್ಳುವಲ್ಲಿ ಕಾರ್ಯ ಕಾರ್ಯತಂತ್ರ ರೂಪಿಸಲು ಹಿಂಜರಿಯುವುದಿಲ್ಲ ಅಂತ ಹೇಳುವಂಥದ್ದು. ಇವು ಅಷ್ಟು ಒತ್ತಡ ಗುಂಪುಗಳ ಲಕ್ಷಣಗಳಲ್ಲಿ ಬರುವಂಥದ್ದು. ಇನ್ನು ಭಾರತದ ಒತ್ತಡ ಗುಂಪುಗಳು ಯಾವುದೆಲ್ಲ ಒತ್ತಡ ಗುಂಪುಗಳಿದೆ? ವ್ಯವಹಾರಿಕ ಗುಂಪುಗಳು. ಭಾರತದಲ್ಲಿ ಕಂಡುಬರುವ ಒತ್ತಡ ಗುಂಪುಗಳು ವ್ಯವಹಾರಿಕ ಗುಂಪುಗಳು, ಕಾರ್ಮಿಕರ ಸಂಘಗಳು, ರೈತಾಪಿ ಗುಂಪುಗಳು, ಧಾರ್ಮಿಕ ಜಾತಿ ಮತ್ತಿತರ ಗುಂಪುಗಳು, ಧಾರ್ಮಿಕ ಜಾತಿ ಮತ್ತಿತರ ಗುಂಪುಗಳು, ವಿದ್ಯಾರ್ಥಿಗಳ ಸಂಸ್ಥೆಗಳು, ವಿದ್ಯಾರ್ಥಿಗಳ ಸಂಸ್ಥೆಗಳು. ಭಾರತದ ಬಹುಮುಖ್ಯ ಒತ್ತಡ ಗುಂಪುಗಳು ವ್ಯವಹಾರಿಕ ಗುಂಪುಗಳು, ವ್ಯವಹಾರಿಕ ಗುಂಪುಗಳು, ಕಾರ್ಮಿಕ ಸಂಘಗಳು, ಕಾರ್ಮಿಕ ಸಂಘಗಳು, ರೈತಾಪಿ ಗುಂಪುಗಳು, ರೈತಾಪಿ ಗುಂಪುಗಳು, ಧಾರ್ಮಿಕ ಜಾತಿ ಮತ್ತಿತರ ಗುಂಪುಗಳು, ಧಾರ್ಮಿಕ ಜಾತಿ ಮತ್ತಿತರ ಗುಂಪುಗಳು, ವಿದ್ಯಾರ್ಥಿಗಳ ಸಂಸ್ಥೆಗಳು, ವಿದ್ಯಾರ್ಥಿಗಳ ಸಂಸ್ಥೆಗಳು ಬರುವಂಥದ್ದು. ಇನ್ನು ನಾವು ಇಲ್ಲಿ ನೋಡುವಂಥದ್ದು ಸಂವಿಧಾನದ ತಿದ್ದುಪಡಿ. ಸಂವಿಧಾನದ ತಿದ್ದುಪಡಿಯಲ್ಲಿ ಸಾಮಾನ್ಯ ಬಹುಮತದಿಂದ ತಿದ್ದುಪಡಿ.
ವಿಶೇಷ ಬಹುಮತದಿಂದ ತಿದ್ದುಪಡಿ, ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಅನುಮೋದನೆ. ಅಂದರೆ ಯಾವುದೆಲ್ಲ ತಿದ್ದುಪಡಿಯನ್ನು ಮಾಡಲಾಗಿದೆ ಭಾರತ ಸಂವಿಧಾನ ತಿದ್ದುಪಡಿಯಲ್ಲಿ? ಸಾಮಾನ್ಯ ಬಹುಮತ ವಿಧಾನದಿಂದ ತಿದ್ದುಪಡಿ, ವಿಶೇಷ ಬಹುಮತ ವಿಧಾನದಿಂದ ತಿದ್ದುಪಡಿ, ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಅನುಮೋದನೆಯ ವಿಧಾನ. ಸಾಮಾನ್ಯ ಬಹುಮತ ವಿಧಾನ, ವಿಶೇಷ ಬಹುಮತ ವಿಧಾನ, ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಅನುಮೋದನೆಯ ವಿಧಾನ. ಸಂವಿಧಾನದ ತಿದ್ದುಪಡಿಯ ವಿಧಾನದಲ್ಲಿ ಸಾಮಾನ್ಯ ಬಹುಮತದಿಂದ ತಿದ್ದುಪಡಿ, ರಾಷ್ಟ್ರಪತಿಯವರ ಒಪ್ಪಿಗೆ ದೊರೆತರೆ ತಿದ್ದುಪಡಿಯನ್ನು ಮಾಡ್ಬೋದು. ಯಾವುದೇ ರೀತಿಯ ರಾಷ್ಟ್ರಪತಿ ಒಪ್ಪಿಗೆ ಇದ್ದರೆ ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ಮಾಡ್ಬೋದು. ಎಲ್ಲೆಲ್ಲ ತಿದ್ದುಪಡಿ ಮಾಡ್ಬೋದು? ಈಗ ಸಾಮಾನ್ಯ ಬಹುಮತದಿಂದ ತಿದ್ದುಪಡಿಯನ್ನು ಮಾಡುವಾಗ ಎಲ್ಲೆಲ್ಲ ತಿದ್ದುಪಡಿಯನ್ನು ಮಾಡ್ಬೋದು? ಒಂದು, ರಾಜ್ಯಗಳ ಹೆಸರು ಮತ್ತು ಗಡಿ ಬದಲಾವಣೆ. ರಾಜ್ಯಗಳ ಹೆಸರನ್ನು ಬದಲಾಯಿಸುವಂಥದ್ದು, ಗಡಿ ಬದಲಾವಣೆಯನ್ನು ಮಾಡುವಂಥದ್ದು. ಆಗ ರಾಜ್ಯಗಳ ಮೇಲ್ಮನೆಯನ್ನು ರಚಿಸುವಾಗ, ಒಂದು ರಾಜ್ಯದ ಮೇಲ್ಮನೆಯನ್ನು ರಚಿಸುವಾಗ ಅಥವಾ ರದ್ದುಗೊಳಿಸುವುದಕ್ಕೆ ಸಂಬಂಧಿಸಿದಂತೆ. ಮೂರು, ಪೌರತ್ವಕ್ಕೆ ಸಂಬಂಧಿಸಿದ ವಿಷಯ, ಪೌರತ್ವಕ್ಕೆ ಸಂಬಂಧಿಸಿದ ವಿಷಯ. ನಾಲ್ಕು, ಬುಡಕಟ್ಟು ಜನಾಂಗಕ್ಕೆ ಸಂಬಂಧಪಟ್ಟಂಥದ್ದು, ಬುಡಕಟ್ಟು ಜನಾಂಗಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಬಹುಮತದಿಂದ ತಿದ್ದುಪಡಿ ಮಾಡಬಹುದು. ಇದು ಸಾಮಾನ್ಯ ಬಹುಮತದಿಂದ ತಿದ್ದುಪಡಿ. ಇನ್ನು ವಿಶೇಷ ಬಹುಮತದಿಂದ ತಿದ್ದುಪಡಿ, ಸಂವಿಧಾನದ ಕೆಲವು ನಿಯಮಗಳನ್ನು ಸಂಸತ್ತು ತನ್ನ ವಿಶೇಷ ಬಹುಮತದಿಂದ ತಿದ್ದುಪಡಿ ಮಾಡಬಹುದು. ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದಾಗ ಪ್ರತಿ ಸದನದಲ್ಲೂ ಬಹುತೇಕ ಸದಸ್ಯರು ಹಾಜರಿದ್ದು ಮೂರನೇ ಎರಡು ಸದಸ್ಯರು ತಮ್ಮ ಒಪ್ಪಿಗೆಯನ್ನು ಮತ್ತು ಚಲಾಯಿಸುವುದರ ಮೂಲಕ ತಿಳಿಸಬೇಕು. ಮೂಲಭೂತ ಹಕ್ಕುಗಳು, ರಾಜ್ಯನೀತಿ ನಿರ್ದೇಶನ ತತ್ವಗಳನ್ನು ಕೂಡ ತಿದ್ದುಪಡಿ ಮಾಡಬಹುದು. ಇನ್ನು ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಅನುಮೋದನೆ. ವಿಶೇಷ ಬಹುಮತದ ಜೊತೆಗೆ ರಾಜ್ಯಗಳ ಅನುಮೋದನೆಯಲ್ಲಿ ರಾಷ್ಟ್ರಪತಿಯವರ ಒಪ್ಪಿಗೆಯಿಂದ ಬದಲಾವಣೆಯನ್ನು ಮಾಡಲಾ ಮಾಡುವಂಥದ್ದು. ಒಂದು, ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದಂತೆ ಐವತ್ನಾಲ್ಕು ಐವತ್ತೊಂದನೇ ವಿಧಿ, ಐವತ್ತ ನಾಲ್ಕು ಐವತ್ತೈದನೇ ವಿಧಿ. ಕೇಂದ್ರ ಮತ್ತು ರಾಜ್ಯಗಳ ಕಾರ್ಯಾಂಗಾಧಿಕಾರಕ್ಕೆ ಸಂಬಂಧಿಸಿದಂತಹ ವಿಧಿಗಳು. ಇನ್ನು ಶ್ರೇಷ್ಠ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳಿಗೆ ಸಂಬಂಧಿಸಿದಂತಹ ವಿಧಿ. ನಾಲ್ಕು, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಂಚಿಕೆಯಾಗಿರುವ ಶಾಸನದ ಅಧಿಕಾರಕ್ಕೆ ಸಂಬಂಧಿಸಿದ ನಿಯಮ. ಮತ್ತು ಐದನೇದು ಮುನ್ನೂರ ಅರವತ್ತೆಂಟನೇ ವಿಧಿಗೆ ತಿದ್ದುಪಡಿ. ಅಂದರೆ ಕೆಲವೊಂದು ತಿದ್ದುಪಡಿ ಮಾಡಿ ಮಾಡ್ತಾರೆ. ವಿಶೇಷ ಬಹುಮತದ ಜೊತೆಗೆ ಒಂದು ರಾಜ್ಯ ಅನುಮೋದನೆ ನೀಡಬೇಕಾದ್ರೆ ರಾಷ್ಟ್ರಪತಿಯವರ ಒಪ್ಪಿಗೆ ಇರಬೇಕು, ಆಗ ಮಾತ್ರ ಮಸೂದೆ ಶಾಸನವಾಗ್ತದೆ. ಈ ಸಂವಿಧಾನ ತಿದ್ದುಪಡಿಯಲ್ಲಿ ರಾಜ್ಯಗಳಿಗೂ ಸಹ ತಮ್ಮದೇ ಆದ ಒಂದು ಪಾತ್ರ ಇದೆ. ಆದಾಗ್ಯೂ ತಿದ್ದುಪಡಿ ಮಾಡಲು ಮಸೂದೆಯನ್ನು ರಾಜ್ಯಗಳು ಮೊದಲು ಮಂಡಿಸಲು ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು. ಇವಿಷ್ಟು ಸಂವಿಧಾನದ ತಿದ್ದುಪಡಿಯ ವಿಧಾನಗಳಲ್ಲಿ ಬರುವಂಥದ್ದು. ಸಾಮಾನ್ಯ ಬಹುಮತದಿಂದ ತಿದ್ದುಪಡಿ, ವಿಶೇಷ ಬಹುಮತದಿಂದ ತಿದ್ದುಪಡಿ, ಆಮೇಲೆ ವಿಶೇಷ ಬಹುಮತದ ಜೊತೆಗೆ ಕಲ್ ರಾಜ್ಯದ ಅನುಮೋದನೆ, ರಾಜ್ಯದ ಅನುಮೋದನೆ. ಇನ್ನು ಬೇರೆ ಬೇರೆ ತಿದ್ದುಪಡಿಗಳಿದೆ. ಸಂವಿಧಾನದ ಪ್ರಮುಖ ತಿದ್ದುಪಡಿ ಯಾವ್ಯಾವ, ಅದರಲ್ಲಿ ನಾವು ಅದರ ವಿಧಿಗಳನ್ನೆಲ್ಲ ಸರಿಯಾಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಇಲ್ಲ ಅಂತಾದರೆ ನಾವು ತಪ್ಪು ತಪ್ಪಾಗಿ ಇದನ್ನು ಬರೀಬಾರದು. ಸಂವಿಧಾನದ ಪ್ರಮುಖ ತಿದ್ದುಪಡಿಗಳಾಗಿರುವಂಥದ್ದು.
ರಾಜಕೀಯದಲ್ಲಿ ಪಕ್ಷಾಂತರಕ್ಕೆ ಕಾರಣಗಳೇನು? ರಾಜಕೀಯ ಪಕ್ಷಾಂತರಕ್ಕೆ ಕಾರಣ ಒಂದು ಅಧಿಕಾರದ ದಾಹ, ಅಧಿಕಾರ ದಾಹ, ಜನಪ್ರಿಯ ನಾಯಕರುಗಳ ಪಕ್ಷಾಂತರ, ಜನಪ್ರಿಯ ನಾಯಕರುಗಳ ಪಕ್ಷಾಂತರ, ತತ್ವರಹಿತ ರಾಜಕೀಯ ಮೈತ್ರಿ, ತತ್ವರಹಿತ ರಾಜಕೀಯ ಮೈತ್ರಿ, ಪಕ್ಷಗಳಲ್ಲಿನ ಗುಂಪುಗಾರಿಕೆ, ಪಕ್ಷಗಳಲ್ಲಿನ ಗುಂಪುಗಾರಿಕೆ, ತಾತ್ವಿಕ ಬದ್ಧತೆ ಇಲ್ಲದದ್ದು, ತಾತ್ವಿಕವಾದ ಬದ್ಧತೆ ಇಲ್ಲದ್ದು, ಅಲ್ಪಸಂಖ್ಯಾತರ ಸರಕಾರ, ಅಲ್ಪಸಂಖ್ಯಾತರ ಸರಕಾರ, ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯತೆಗೆ ಕಡಿಮೆಯಾಗುವುದು, ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯತೆ ಕಡಿಮೆಯಾಗುವಂಥದ್ದು, ಪಕ್ಷಾಂತರಗಳನ್ನು ಒಪ್ಪುವುದರಿಂದ, ಪಕ್ಷಾಂತರಗಳನ್ನು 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 ಒಪ್ಪುವುದರಿಂದ. ಇವಿಷ್ಟು ನಮ್ಮ ರಾಜಕೀಯ ಪಕ್ಷಾಂತರಗಳ ಕಾರಣಗಳಾಗಿರುವಂಥದ್ದು. ರಾಜಕೀಯ ಪಕ್ಷಾಂತರಗಳನ್ನು ನಾವು ನೋಡಿದರೆ ಇದು ಇದೆಲ್ಲ ಕೂಡ ಆಯಿತು. ಯಾವುದು ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಕೂಡ ನಾವು ನೋಡಿದ್ದೇವೆ. ಇದು ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳು ಮತ್ತು ಒಂದು ಸ್ವಲ್ಪ ವಿವರಣೆಗಳಾಗಿರುವಂಥದ್ದು. ಇನ್ನಷ್ಟು ವಿವರಣೆ ಬೇಕು ಅಂತಾದರೆ ಒಮ್ಮೆ ಪುಸ್ತಕದಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳಿ, ಅಥವಾ ಬೇರೆಲ್ಲಾದರೂ ಕೂಡ ನೀವು ಆ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಬೇ ತಿಳ್ಕೊಳ್ಬೋದು. ಆದರೆ ನಾನು ನಿಮಗೆ ಹೇಳ್ತಾ ಇರುವಂಥದ್ದು, ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಿ ಬರಬೇಡಿ, ಎಲ್ಲವನ್ನು ಕೂಡ ಉತ್ತರಿಸಿ ಬನ್ನಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಪುಟವನ್ನು ತುಂಬಿಸಿಕೊಂಡು ಬನ್ನಿ. ಆಮೇಲೆ ಯಾವುದೇ ಒಂದು ಪ್ರಶ್ನೆಗೆ ನೀವು ಓದ್ತಾ ಇದ್ದೀರಿ ಅಂತಾದರೆ ಪಾಯಿಂಟ್ ಸಮೇತವಾಗಿ ಓದ್ಕೊಳ್ಳಿ. ಪಾಯಿಂಟ್ಸ್ಗಳು ಸರಿಯಾಗಿ ಬರಬೇಕು ನಿಮಗೆ. ಅರ್ಥ ಮಾಡಿಕೊಂಡಾದರೂ ಕಲೀರಿ ಅಥವಾ ಪಾಯಿಂಟ್ಸ್ಗಳನ್ನು ಬಾಯಿಪಾಠ ಮಾಡಿ ಆದರೂ ಕಲೀರಿ. ಒಟ್ಟಿನಲ್ಲಿ ನಿಮಗೆ ಆ ಪಾಯಿಂಟ್ಸ್ಗಳು ಸರಿಯಾಗಿ ಬರಬೇಕು. ಆ ಪಾಯಿಂಟ್ಸ್ಗಳು ಸರಿಯಾಗಿ ಬಂದರೆ ಎಲ್ಲ ಪ್ರಶ್ನೆಯೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ರೀತಿಯಾಗಿ ಮಾಡ್ಕೊಳ್ಳಿ. ಇಷ್ಟು ಓದಿದರೆ ನಮ್ಮ ಸಂಪೂರ್ಣವಾದ ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಸರಕಾರದಲ್ಲಿ ಬರುವಂಥ ಮುಖ್ಯವಾದ ಪ್ರಶ್ನೆಗಳು ಎಲ್ಲವನ್ನು ಕೂಡ ನಾವು ಓದ್ಕೊಂಡೆವು. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನಷ್ಟು ವಿಚಾರಗಳ ಬಗ್ಗೆ ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿ. ಇದರಲ್ಲಿ ಬಂದಿರುವಂಥ ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಹಾಗೆ ಹದಿನೈದು ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಬಂದಿದೆ ಅಂತ ನೋಡಿಕೊಂಡು ಅದಕ್ಕೆ ಉತ್ತರವನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಒಂದು ಚಿಂತೆಯನ್ನು ಮಾಡದೆ ಪರೀಕ್ಷೆಗೆ ಓದ್ಕೊಳ್ಳಿ. ಎಷ್ಟು ಸಾಧ್ಯವೋ ಅಷ್ಟನ್ನು ಓದ್ಕೊಳ್ಳಿ. ನಂತರ ಬರಿಬೇಕಾದರೆ ಎಷ್ಟು ಪುಟ ಬರೀಲಿಕ್ಕೆ ಆಗ್ತದೋ ಅಷ್ಟು ಪುಟವನ್ನು ಕೂಡ ಬರೆದು ಬನ್ನಿ ಸ್ನೇಹಿತರೆ. ಧನ್ಯವಾದಗಳು.